ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಇವತ್ತು ನಮ್ಮ ಪಯಣ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕು ನವಲಿ ಎಂಬ ಗ್ರಾಮಕ್ಕೆ ಇವತ್ತು ಗಣೇಶ್ ಎಂಬುವರು ಇವತ್ತು ಪರ್ಚೇಸ್ ಮಾಡ್ಕೊಂಡ್ರು. ಸರ್, ತಮ್ಗೆ ಹೃತ್ಪೂರ್ವಕ ವಂದನೆಗಳು.
ನಮಸ್ಕಾರ. ನಮಸ್ಕಾರ.
ಇವತ್ತು ನೀವು ನಮ್ದು 1.5 ಅಡಿ ದಾಯದ್ದು 7 HP engine stubble mower ನೀವು ಕೊಂಡ್ಕೊಂಡ್ರಿ.
ಹೌದ್ರಿ, ಹೌದು.
ಇವತ್ತೆಲ್ಲ ನೀವೆಲ್ಲ ಈಗ ರನ್ ಮಾಡಿ ನೋಡಿದ್ರಿ.
ಹೌದ್ರಿ.
ರನ್ ನೀವು ಮುಂಚೆ ನೀವು ವಿಡಿಯೋ ನೋಡ್ ಎಲ್ಲಿಂದ ನೀವು ನೋಡಿದ್ರಿ, ಹೇಗ್ ನಮ್ಮ ಪರಿಚಯ ಆಯ್ತು, ಮತ್ತೆ ಇವತ್ತು ನೀವು ಯಾವ ಪರ್ಪಸ್ಲಿ ನೀವು ಕೊಂಡ್ಕೊಂಡಿದ್ರಿ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ನಿಮ್ಮ ಮಾತು, ನಿಮ್ ಪರಿಚಯ, ಕಿರು ಪರಿಚಯ ಮಾಡಿ.
ಆಯ್ತು. ಈಗ ನಾ ಗಣೇಶ್ ವಿ ಅಂತೇಳಿ, ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ನವಲಿ ಗ್ರಾಮ. ನಾವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದೀವಿ, ಬೇರೆ Stubble mower ಅವೆಲ್ಲ ನೋಡಿದೀವಿ ರೀ. ಇದು ಸ್ವಲ್ಪ ರೇಟ್ ವೈಸು ಎಲ್ಲ ನೋಡಿದ್ರೆ ಇದು ಸ್ವಲ್ಪ ಅನುಕೂಲ ಅನಿಸ್ತು. ಅದಕ್ಕೆ ನಾವು ಅನಿಲ್ ಸರ್ ಅವ್ರಿಗೆ ಫೋನ್ ಮಾಡಿದ್ದೀವಿ. ಅವರೆಲ್ಲ ಯೂಟ್ಯೂಬ್ನಾಗೆ ಎಲ್ಲ ವಿಡಿಯೋ ಹಾಕಿದ್ರು, ಎಲ್ಲ ನೋಡಿದೀವಿ. ಆಮೇಲೆ ನಮ್ಮದು ಹುಲ್ಲು ಹೈಟ್ ಇರೋದು ಎಲ್ಲ ಅವ್ರಿಗೆ ವಿಡಿಯೋ ಮಾಡಿ ಹಾಕಿದೀವಿ, ನೋಡಿದ್ರು. ಇಲ್ಲ ರೀ, ನಿಮ್ಮದು ಸರಿ ಹೋಗ್ತದೆ ಈ ಮಿಷನ್ ತಗೊಳ್ರಿ ಪರವಾಗಿಲ್ಲ ಅಂತಂದ್ರು. ಇವತ್ತು ಬಂದು ಅವರೆಲ್ಲ ಡೆಮೋ ತೋರಿಸಿ ಎಲ್ಲ ಸ್ವಲ್ಪ ಹೊಡೆದು ತೋರಿಸಿದಾರ್ರಿ. ಓಕೆ ರೀ, ಇದು ಹೊಡೆಯೋದ್ರಿಂದ ನಮಗೆ ಹುಲ್ಲೆಲ್ಲ ತುಂಡಾಗಿ ನೆಲದ ಮೇಲೆ ಬೀಳುತ್ತಲ್ಲ, ನೆಲನೂ ಆರಲ್ರಿ, ತೇವಾಂಶ ಕಾಪಾಡುತ್ತೆ. ಆಮೇಲೆ ನೆಕ್ಸ್ಟ್ ಎರೆಹುಳ ಇಂಪ್ರೂವ್ ಆಗಕ್ಕೂ ಅನುಕೂಲ ಆಗ್ತದೆ. ಹಂಗಾಗಿ ನಾವು ಇದು Stubble mower ತೊಗೊಂಡಿವಿ ಸರ್, ಪರ್ಚೇಸ್ ಮಾಡಿದ್ದೀವಿ. ಇವತ್ತು ಹೊಲನೂ ಹೊಡ್ಸಕತ್ತೀವಿ ರೀ.
ಸರ್, ಈಗ ಬೇರೆ ಬೇರೆ ಯಂತ್ರೋಪಕರಣಗಳನ್ನು ನೀವು ಯೂಸ್ ಮಾಡಿದ್ದೀರಿ, ಅದಕ್ಕೂ ಇದ್ರಲ್ಲೂ ನಿಮ್ಗೆ ಈಗ ಮ್ಯಾನ್ ಪವರ್ ಆಗಿರ್ಬೋದು, ಮತ್ತೆ ಈಗ ಟೈಮ್ ಎಷ್ಟು ಸೇವ್ ಆಗುತ್ತೆ, ಮತ್ತೆ ಬೇರೆ ಯಂತ್ರೋಪಕರಣಗಳು ಯೂಸ್ ಮಾಡಿದಾಗ ಎಷ್ಟೆಲ್ಲ ನಿಮಗೆ ಮೈ ನೋವು ಅನ್ಸ್ತಾ ಇತ್ತು, ಇದ್ರಲ್ಲಿ ಯಾವ ರೀತಿ ಏನಾದ್ರು ಮೈ ನೋವು ಅನ್ಸುತ್ತಾ?
ಹೌದ್ರಿ, ಹೌದು. ಹೌದು ಹೌದು. ಈಗ ಅದು ಬ್ರಾಸ್ ಕಟ್ಟರ್ ಯೂಸ್ ಮಾಡಿದ್ರೆ ಅದಕ್ಕೆ ಪೆಟ್ರೋಲ್ನು ಜಾಸ್ತಿ ಹೋಗ್ತದ್ರಿ. ಆಮೇಲೆ ಅದು ಹಿಂಗ ಹೆಗಲಿಗೆ ಹಾಕ್ಕೊಂಡು ಹೊಡ್ಯೋದ್ರಿಂದ ಸ್ವಲ್ಪ ವೈಬ್ರೇಷನು ಟೈರ್ಡ್ ಅನ್ಸ್ತತೆ ಇದು.
ಹ್ಮ್ ಹ್ಮ್
ಆಮೇಲೆ ಇದು ಡಿಸ್ಟೆನ್ಸ್ 1.5 ಫೀಟ್ ಇರೋದ್ರಿಂದ ಈಗ ಅದು 2 ದಿನ ಮಾಡೋ ಕೆಲಸ ಇದು ಒಂದ್ ದಿನದಾಗೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ನನ್ಗೆ ಪ್ರತಿಯೊಬ್ರು ಈಗ ಕಾಲ್ ಮಾಡಿ ಕೇಳ್ತಾ ಇರ್ತಾರ, ಈಗ ಬ್ರಷ್ ಕಟ್ರಲ್ಲಿ ಇದೆಲ್ಲ ಹೊಡಿತಾ ಇರ್ತಾರ. ಈಗ ನೀವು ಅಡಿ ಮಾತ್ರ ಇದು 1.5 ಅಡಿ ಇದೆ, ಓಕೆನಾ?
ಹೌದ್ರಿ.
ಬಟ್ ಇಲ್ಲಿಗೆ ರೈತರಿಗೆ ನಾವು ಒಂದನ್ನು ತಿಳಿಪಡಿಸ್ಬೇಕನ್ನೋದು ನಿಮ್ ಬಾಯಲ್ಲಿ ಕೇಳ್ಬೇಕು ಅನ್ನೋದು ನಮ್ದೊಂದಿದೆ.
ಹೌದು ಹೌದು
ಏನಂದ್ರ ಈಗ ಬ್ರಷ್ ಕಟ್ರಲ್ಲಿ ಅದೆಲ್ಲ ಹಿಂಗೆ ಹೊಡಿತಾ ಇರ್ತೀರಾ, ಇಲ್ಲೇ ಕವರ್ ಆಗುತ್ತಾ?
ಹೌದು ಹೌದು
ಅದು ಈಗ 1.5 ಅಡಿ ಇದು ಯೂಸ್ ಮಾಡ್ತೀರಲ್ವಾ, ಇದ್ ಮಾಡಿದಾಗ ಏನಂದ್ರೆ ಇಲ್ಲಿ ನೀವು ತಳ್ಳಂಗಿಲ್ಲ, ಮತ್ತೆ ಏನು ನಿಮ್ದ ಸ್ಟ್ರೈನ್ ಇಲ್ಲ.
ಹೌದು ಹೌದು
ಆನ್ ಮಾಡ್ಬೇಕು, ಕ್ಲಚ್ ಪ್ರೆಸ್ ಮಾಡ್ತೀರಾ.
ಹೌದು.
ಈಗ ಹೋಗ್ತಾ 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 ಏನಂದ್ರೆ ಅದಕ್ಕಿಂತ ಫಾಸ್ಟ್ ಆಗುತ್ತಾ ಅಥವಾ ಫಾಸ್ಟ್ ಆಗಲ್ವಾ ಕೆಲಸ?
ಅದಕ್ಕಿನ್ನೂ ಫಾಸ್ಟ್ ಆಗ್ತದೆ, ಫಾಸ್ಟ್ ಆಗ್ತದೆ.
ಹಾ ಹಾ
ಆಮೇಲೆ ನಮಗೆ ಇದು ಅದು ಸ್ವಲ್ಪ ಟೈರ್ಡ್ ಆಗ್ತದೆ, ಇದು ಟೈರ್ಡ್ ಆಗಲ್ಲ.
ಹ್ಮ್
ಯಾಕಂದ್ರೆ ಹ್ಯಾಂಡಲ್ ಮುಖಾಂತರ ಮೂವಿಂಗ್ ಅಲ್ಲ, ಹಂಗಾಗಿ ಟೈರ್ಡ್ ಆಗಲ್ಲ.
ಹ್ಮ್ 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 ಹ್ಮ್
ಸ್ವಲ್ಪ ಕೆಲಸನೂ ಅದಕ್ಕಿಂತ ನೀಟ್ ಆಗ್ತದೆ ಇದು.
ಹ್ಮ್
ಅದೇನಾಕತ್ತಂದ್ರೆ ಅದೆಲ್ಲ ಹೊಡೆದಂಗೆಲ್ಲ ಹುಲ್ಲೆಲ್ಲ ಸೈಡಿಗೆ ಬೀಳುತ್ತೆ.
ಹ್ಮ್
ಇದು ಅಲ್ಲೇ ಮಲ್ಚಿಂಗ್ ಆಗೋದ್ರಿಂದ ಸ್ವಲ್ಪ ನೆಲಕ್ಕೂ ಉಪಯೋಗ, ನೆಲಕ್ಕೂ ಉಪಯೋಗ ಐತಿ.
ತೇವಾಂಶ ಬಿಟ್ಕೊಡಲ್ಲ ಇದನ್ನು. ವೀಕ್ಷಕರೇ, ಇನ್ನೊಬ್ರು ಇವತ್ತು ನಮ್ ಜೊತೆಗೆ ಇವತ್ತು ಅವರು ಕೂಡ ರನ್ ಮಾಡಿ ನೋಡಿದ್ರು. ಸರ್, ತಮ್ಮ ಹೆಸರು ಸರ್?
ಲಿಂಗರಾಜ್ ಅಂತ.
ಲಿಂಗರಾಜ್ ಅವರೇ, ಇವತ್ತು ನೀವು ರನ್ ಮಾಡಿ ನೋಡಿದ್ರಿ ಅಂದ್ರೆ ನಾವು ಬಂದಾಗ ನೀವು ಆಲ್ರೆಡಿ ನಾನು ಮುಂಚೆ ಎಲ್ಲ ಬ್ರಷ್ ಕಟ್ರ್ ಇದೆಲ್ಲ ಯೂಸ್ ಮಾಡಿದೀನಿ ಅಂತೇಳಿ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರಿ.
ಹೌದೌದು.
ಇವಾಗ ಆ ಮಷಿನ್ಗೂ ಈಗ ನಮ್ದು Stubble ಮೂವರ್ಗೂ ನಿಮ್ಗೆ ಏನ್ ಅನ್ನಿಸ್ತು?
ಆ ಮಿಷಿನ್ ಹೊಡೆಯೋದ್ರಿಂದ ಮೈಕೈ ನೋವಾಗುತ್ತೆ. ಈ ಮಿಷಿನ್ ಹೊಡೆಯೋದ್ರಿಂದ ಆರಾಮಾಗಿ ಫ್ರೀಯಾಗಿ ಹೊಡ್ಕೊಂಡು ಹೋಗ್ಬೋದು. ಟೈಮ್ನು ಉಳಿಯುತ್ತೆ, ಆರಾಮಾಗಿ ಇರ್ತೀವಿ.
ಈಗ ಇಷ್ಟು ನೀವೇನ್ ಕವರ್ ಮಾಡಿದ್ರಲ್ವಾ, ಇಷ್ಟನ್ನ ನೀನು ಹೊಡಿಬೇಕು ಅಂತಂದ್ರೆ ಎಷ್ಟು ಸಮಯ ತಗೊಂತಾ ಇದ್ರಿ, ಇದ್ರಲ್ಲಿ ಎಷ್ಟು ಸಮಯ ಆಗ್ತಾ ಇದೆ?
ಅದು 2 ದಿನ ತಗೊಳ್ತಾ ಇದ್ದೆ, ಇದ್ರಲ್ಲಿ ಒಂದ್ ದಿನದಲ್ಲಿ ಮುಗಿಸ್ಬೋದು.
ಹ್ಮ್ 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 ಅಂದ್ರೆ ಟೈಮ್ ಸೇವ್ ಆಗುತ್ತೆ, ಪೆಟ್ರೋಲ್ ಕನ್ಸಂಪ್ಷನ್ ನಿಮ್ಗೆ ಕಮ್ಮಿ ಆಗುತ್ತೆ ಅನ್ಸುತ್ತೆ.
ಟೈಮ್ ಸೇಮ್ ಆಗುತ್ತೆ. ಹಾ, ಕಡಿಮೆ.
ವೀಕ್ಷಕರೇ, ಇವತ್ತು ಇದೇ ತೋಟದಲ್ಲಿ ಹೆಣ್ಮಕ್ಳು ಕೂಡ ಹೊಡೆದ್ರು. ಅಮ್ಮ, ತಮ್ಮ ಹೆಸರಮ್ಮ?
ಬೋಯಿರಮ್.
ವೀರಮ್ಮ ವೀರಮ್ಮ.
ಬೋಯಿರಮ್.
ವೀರಮ್ಮ.
ಹ್ಞೂ.
ಅಮ್ಮ, ನೀವು ರನ್ ಮಾಡಿದ್ರಲ್ಲ, ಹೇಗೆ ಅನ್ನಿಸ್ತು ನಿಮ್ಗೆ?
ಚೆನ್ನಾಗಿದೆ.
ಏನಾದ್ರೂ ಮೈಕೈ ನೋವು ಅನ್ಸುತ್ತಾ?
ಏನು ಇಲ್ಲ ಸರ್. ಹಾಂ, ಹೊಡಿಬೋದು.
ಆರಾಮ್ಸೆ ಹೆಣ್ಮಕ್ಳು ಹೊಡಿಬೋದಾ? ವೀಕ್ಷಕರೇ, ಇವತ್ತು ಹೂವಿನ ಹಡಗಲಿಯ ನವಲಿ ಗ್ರಾಮದಲ್ಲಿ ನಡೆದಂತಹ ನಮ್ಮ Stubble ಮೂವರ್ನ ಪಯಣ ಇವತ್ತು ಯಶಸ್ವಿಯಾಗಿದೆ.
ಇದು ಈ ಯಶಸ್ವಿಗೆ ಮೂಲ ಕಾರಣ ನೀವೇ ರೈತ ಬಾಂಧವರು. ಇದೇ ರೀತಿ ನಮ್ಗೆ ಯಶಸ್ಸು ಮತ್ತು ನಿಮ್ಮ ಸಹಕಾರ ನಮ್ಗೆ ಸದಾಕಾಲ ಇರ್ಲಿ ಅಂತ ಕೇಳ್ಕೊಂತ, ಇವತ್ತು ಏನು ನೀವೆಲ್ಲ ನಮ್ಗೆ ಸಾಥ್ ಕೊಡ್ತಾ ಇದ್ದೀರಾ ರೈತ ಬಾಂಧವ್ರೆ, ಅದೇ ಆ ಸಾತ್ನ ಪರಿಣಾಮವಾಗಿ ಇವತ್ತು ನಾವು ನವಲಿ ಗ್ರಾಮದಲ್ಲಿ ಗಣೇಶ್ ಅವರು ನಮ್ಗೆ ಕೊಂಡ್ಕೊಳೋ ತರಾನು ಆಯ್ತು. ಇವತ್ತು ಅವರು ಯೂಟ್ಯೂಬ್ ಮುಖಾಂತರ ನೋಡ್ಬಿಟ್ಟು ನಮ್ಮಲ್ಲಿ ವಿಚಾರಿಸಿ, ಒಂದು ಅವರು ಪ್ಲಾಟ್ಗಳದ್ದು ವಿಡಿಯೋಗಳು ಹಾಕಿದ್ರು. ನಾವು ಎಲ್ಲ ಪರಿಶೀಲನೆ ಮಾಡ್ಬಿಟ್ಟು ಇವತ್ತು ಅವ್ರಿಗೆ ಓಕೆ ಅಂತ ಹೇಳಿ ಇವತ್ತು ಬಂದು ಡೆಮೋನು ಮಾಡ್ಬಿಟ್ಟು ಅವ್ರಿಗೆ ನಮ್ಮ ಮಷಿನ್ ಹಸ್ತಾಂತರ ಮಾಡಿದೀವಿ. ಅವರು ಕೂಡ ಒಪ್ಕೊಂಡು ಅವರಿಗೆ ಏನು ಅವರು ಮೈಂಡಲ್ಲಿ ಇವತ್ತು ತಗೊಳಕ್ಕಿಂತ ಮುಂಚೆ ಏನೆಲ್ಲ ಗೊಂದಲಗಳಿತ್ತು, ಆ ಗೊಂದಲನೆಲ್ಲ ನಾವು ಇವತ್ತು ನಿವಾರಿಸಿದೀವಿ ಅನ್ನೋದ್ ಅನ್ಕೊಂತ, ಅದ್ರ ತೃಪ್ತಿ ಅವ್ರಿಗೂ. ಸರ್, ತಮ್ಗೆ ತೃಪ್ತಿ ಇದೆಯಾ ನೀವು ಕೊಂಡ್ಕೊಂಡಿದ್ದಕ್ಕೆ?
ಹೌದು ಸರ್, ಸ್ಯಾಟಿಸ್ಫ್ಯಾಕ್ಷನ್.
ಓಕೆ, ಆ ತೃಪ್ತಿಗೆ ನಾವು ಯಾವತ್ತು ಚಿರಋಣಿಯಾಗಿರ್ತೀವಿ. ಹೀಗೆ ರೈತ ಬಂದವ್ರೆ, ನೀವು ಈಗ ಏನು Kiran Sampurna Krushi ಯೂಟ್ಯೂಬ್ ಚಾನಲ್ ಮುಖಾಂತರ ಏನ್ ವೀಕ್ಷಣೆ ಮಾಡ್ತಾ ಇದ್ರಿ, ಹೀಗೆ ವೀಕ್ಷಣೆ ಮಾಡ್ಬಿಟ್ಟು ಹೆಚ್ಚೆಚ್ಚವಾಗಿ ರೈತರಿಗೆ ನೀವು ಶೇರ್ ಮಾಡೋದ್ರ ಮುಖಾಂತರ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ರೈತರಿಗೆ ಹೆಚ್ಚಿನ ವಿವರಗಳನ್ನ ನೀವು ಅಥವಾ ಇದನ್ನ ಶೇರ್ ಮಾಡಿ ಅವ್ರಿಗೆ ವಿಷಯಗಳನ್ನ ಮುಟ್ಟಿಸೋದ್ರಿಂದ ಇನ್ನು ಕೆಲವಷ್ಟು ರೈತ ಬಾಂಧವರು ಏನೆಲ್ಲ ನೀವು ಇವತ್ತು ಝೀರೋ ಕಲ್ಟಿವೇಶನ್ ಅಂತೇಳಿ ಹೊರಟಿದ್ದೀರಿ, ಅಂತ ರೈತರುಗಳಿಗೆ ಇದು ಒಂದು ವರದಾನ ಅನ್ಕೊಂಡೆ ಹೇಳ್ಬೋದು. ಮತ್ತು ಇನ್ನೊಂದು ಬೆಲೆ ವಿಚಾರಕ್ಕೆ ಬಂದ್ರು ಕೂಡ ನಮ್ಮಲ್ಲಿ ಬೆಲೆನೂ ಕೂಡ ಕಡಿಮೆ ಇರುತ್ತೆ. ಇನ್ನು ನೀವೇನಾದ್ರೂ ಹೆಚ್ಚಿನ ವಿವರಗಳಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ಇಲ್ಲಿ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ. ಮೆದಳ್ಳಿ ರೋಡು, ಪ್ರೈವೇಟ್ ಬಸ್ ಸ್ಟಾಪ್ ಆಪೋಸಿಟೇ ನಮ್ಮ ಶಾಪ್ ಲೊಕೇಶನ್ ಆಗುತ್ತೆ. ನೀವು ನೇರವಾಗಾದ್ರೂ ಬಂದ್ಬಿಟ್ಟು ನೀವು ಕರೆ ಮಾಡೋದ್ರ ಮುಖಾಂತರ ಅಥವಾ ನೇರವಾಗಿ ಬಂದು ನೀವು ವಿಚಾರ ವಿನಿಮಯಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡು ನೀವು ವಿಚಾರಗಳನ್ನ ತಿಳ್ಕೊಳೋದ್ರಿಂದ ಇನ್ನು ನಿಮ್ಗೆ ಏನೆಲ್ಲ ಡೌಟ್ ಇದೆ ಅದನ್ನ ಕ್ಲಿಯರ್ ಮಾಡ್ತೀವಿ. ಹೀಗೆ ನಮ್ಗೆ ಸಪೋರ್ಟ್ ಕೊಡಿ. ಇದಕ್ಕೆಲ್ಲ ನಾವು ಋಣಿಯಾಗಿರ್ತೀವಿ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.